ಶರಣಗೌಡ ಬಿರಾದಾರ್ ಧಿಕ್ಕಾರ, ಶರಣಗೌಡ ಬಿರಾದಾರ್ಗೆ ಧಿಕ್ಕಾರ,
ಏ ಹಿಂದೆ ಧಿಕ್ಕಾರ ತೋರ್ರಿ. ಶಾಣಗೌಡ
ಧಿಕ್ಕಾರ,
ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ.
ಧಿಕ್ಕಾರ, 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 ಧಿಕ್ಕಾರ.
ಶಾಣಗೌಡ ಬಿರಾದರ, ಶಾಣಗೌಡ ಬಿರಾದರ.
ಬೇಕೇ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಶರಣಗೌಡ್ರಿಗೆ, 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 ಬಿರಾದಾರ್ ಶರಣಗೌಡ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ ಮತ್ತ್ ರೊಕ್ಕ
ಕೊಡ್ರಿ ಸಾಹೇಬ್ರಿಗೆ ಮನ್ವಿ.
ಮನ್ವಿ ಕೊಡ್ರಿ.
ಅದೆಲ್ಲಿ ಬರ್ದದ್ದು?
ಇಲ್ಲೇ
ಅದ
ಇಲ್ಲಾಂದ್ರೆ ಓದ್ಲಾಗ ಹೇಳ್ಬಿಡ್ರಿ.
ಹಾ.
ಓದ ಹೇಳ್ರಿ.
ನಾವು ಅವ್ರಿಗೆ ಹೇಳಿ ಅದನ್ನು ಇದು ಮಾಡಿ ನಿಮಗೆ ರಿಸೀವ್ಡ್ ಬೇಕಲ್ಲ?
ಕಲ್ದಾರ್ರಿ. ನಾವು ಸಣ್ಣರಿದ್ಲೆ ಪಾಪ ಅಲ್ಲಿ ಅದಾವು, ಅವ್ರಿಗೆ ಏನು ತೊಕ್ಕರ ಇದ್ದಿಲ್ಲ. ಇದೇ ಒಂದ್ ಎರಡು ಮೂರು ತಿಂಗಳ ನಡೆದದ ನೋಡಿ ಸಾಹೇಬ್ರೆ.
ಅವ್ರಿಗೆ ಮನಿ ಗಿನಿ ಎಲ್ಲ ಕೊಟ್ಟಾರ ಅವ್ರಿಗೆ. ಈಗ ಅವ್ರಿಗೆ ಊರ್
ಅವ್ರಿಗೆ ದುಡ್ಕೊಂಡ್
ಮೀನುಗಾರ ಇಲಾಖೆಯಿಂದ ಮನೆ ಇಲ್ಲ ಸರ್ ಅವ್ರಿಗೆ.
ಬಿಟ್ಟು ಹೋಗ ಒಂದ್ ತಿಂಗಳಿಂದ
ತಿನ್ನೋರೇನ ದುಡ್ಕೊಂಡ್ ತಿನ್ಬೇಕು ತಿನ್ಬಾರ್ದು ಅಷ್ಟೇ ಬೇಕಾಯ್ತು ನಮ್ಗೆ.
ಮೀನುಗಾರಿಕೆ ಇಲಾಖೆಯಿಂದ ಮನೆ ಇಲ್ಲ ಸರ್ ಅವ್ರಿಗೆ. ಎಲ್ಲಿ ಹೊಡೋದು ಸರ್ ಅವ್ರೇ
ಏನಾಯ್ತು ಸಾಹೇಬ್ರೆ?
ನಾವು ಅದನ್ನು ಸರಿ ಮಾಡಿ ಕೊಡ್ತೇನೆ, ಆಯ್ತಲ್ಲ?
ಅಣ್ಣ ನೋಡಿ ಸಾಹೇಬ್ರೆ, ದಯಮಾಡಿ, ಯಾಕಂದ್ರೆ ಬಡವರು ಅವರು ಆ ನೀರಾಗ ಬಿಟ್ಟು ಒಂದೊಂದು ತೆಗೆದು ಗೊತ್ತಿಲ್ಲ ಅವಕ್ಕೆ.
ಬಡವರು ಎಲ್ಲ ದುಡ್ಕೊಂಡ್ ತಿನ್ನೋರು ಅದಾರ, ಮತ್ತೆ ಯಾವ ಇದ್ದವ್ರು ಇಲ್ರಿ ಸರ್ ಅವರು.
ಮತ್ತೆ ಅದನ್ನ ಏನ ಬ್ಯಾಡ ಅಂದ್ರೆ ಬೇರೆ ಜಿಲ್ಲಾದವರು ಬೇರೆ ಸ್ಟೇಟ್ನವ್ರು ಬಂದು ಇಲ್ಲಿ ಭಾರತದವ್ರು ಅವ್ರೇನು ಹೊರಗಿನವ್ರಲ್ಲ, ಎಲ್ಲ
ಬಂದನಿಲಿಂದ ಇಲ್ಲಿ ಬರ್ಬೇಕಂದ್ರೆ ನೂರ್ ಕಿಲೋಮೀಟರ್ ನೂರ್ ಕಿಲೋಮೀಟರ್ ಬಂದ್ ಕೇಸಿ ಹೋರಾಟ ಮಾಡಕತ್ತಾರ.
ಎಲ್ಲಾ ಪ್ರೂಫ್ ಇಲ್ಲಿ ಇದಾವ ಸರ್, ಅವ್ರ ವೋಟರ್ ಐಡಿ ಅದಾವ ಸರ್, ಆಧಾರ್ ಕಾರ್ಡ್ ಅದಾವ ಸರ್.
ನಮ್ಮ ದೇ ನಮ್ಮ ಜನನೂ ಹೋಗುತ್ತೆ ದುಡ್ಕೊಂಡ್ ತಿನ್ನಕ್ಕೆ. ನಾವು ಕರ್ನಾಟಕ ಬಿಟ್ಟು ಗೋವಾ ಹೋಗಂಗಿಲ್ಲ, ಆ ಇನ್ನೊಂದು ಇನ್ನೊಂದು ದೇಶಕ್ಕೆ ಒಂದು ಮಹಾರಾಷ್ಟ್ರ ಹೋಗಿಲ್ಲ. ಮತ್ತೆ ಅವರು ಇದೇ ರೀತಿ ಮಾಡಿದ್ರೆ ಹಂಗ ಎಲ್ಲಿ ಬದುಕೊಂಡು ಹೇಳ್ರಿ. ಅದಕ್ಕೆ ಇವ್ರಿಗೆ ಸಪೋರ್ಟ್ ಕೊಟ್ಟರೆ ನಾವು ಒಬ್ಬನೇ ಅಲ್ಲಿ ನಮ್ಮ ಹಳ್ಳಿ ಒಳಗೆ.
ಸರ್, ಆಂಧ್ರ ಪ್ರದೇಶ ಇಂಡಿಯಾದಾಗ ಇಲ್ಲ ಸರ್, ಅದು ಇಂಡಿಯಾ ಇಂಡಿಯಾದಾಗ ಸರ್, ಆಂಧ್ರ ಪ್ರದೇಶ ಅದನ್ನು.
ಇವ್ರು ಏನೇ ಇದ್ರು ಇವ್ರು ನ್ಯಾಯಕ್ಕೆ ಬಗೆಹರಿಸೋನ ನಾನೇ, ಎಷ್ಟೇ ಬಂದ್ರು ನಾನೇ ಮಾಡಿರಿ.
Sir, voter voter I D eighty five voter I D sir.
ಇಲ್ಲಿ ಎಲ್ಲದು ಎಲ್ಲದು ಸಾಹೇಬ್ರ ನೀವು
ಹತ್ತೊಂಬತ್ ನೂರ ಎಂಬತ್ನಾಲ್ಕರಿಂದ ಏಯ್ಟಿ I D. ಇವ್ರ ಫಾದರ್ ಇವ್ರು
ವೋಟರ್ ಐಡಿ ಸರ್ ಅಲ್ಲಿ
ಅದೇ ಇಲ್ಲೇ
ಎಲ್ಲಾರು ತೀರ್ಕೊಂಡಿದ್ದಾರೆ ಸರ್.
ಅವ್ರ ಹಿರಿಯರ ಮೊದಲು ಅದಾರ್ರಿ ಸಾಹೇಬ್ರ.
ಇವ್ರ ಮಕ್ಕಳು ಸರ್ ಇವ್ರು.
ಈಗ ಇದು ನಮ್ಮ ನಮ್ಮ ದನಿಯರೇ ಜಾಗ ಕೊಟ್ಟು ಇಟ್ಕೊಂಡವ್ರು. ಅಲ್ಲಿ ನಮ್ಮ ಎಮ್ ಎಲ್ ಎರ್ ಏನಾದ್ರ ಎಲ್ಲ
ಆಶ್ರಯ ಮನಿಗಳು ಪಡೆದಿದ್ದಾರೆ ಸರ್ ಕರ್ನಾಟಕ
ಅದೇ ಅದೇ
ಆಶ್ರಯ ಮನೆಯಾಗಿ ಅವ್ರಿಗೆ ಎಲ್ಲದೂ ಅದಾವೆ.
ರಾಜ್ಯದ ಮೀನುಗಾರ ಇಲಾಖೆಯಿಂದ.
ಅಂದ್ರೆ ಇವ್ರಿಗೆ ಅವ ಬಿರಾದಾರ ನಾವು ಸಾಹೇಬ ಎಂಥದ್ದು ನಾವು ನೋಡಿಲ್ಲ. ನೋಡಿದ್ರೆ ನಾವು ಇಲ್ಲಿ ತನಕ ಬರೋಕೆ ಅವಶ್ಯಕತೆ ಇದ್ದಿಲ್ಲ ನಮಗೆ.
ನಾವು ಸರಿ ಮಾಡಿಕೊಡ್ತೀವಿ.
ನೋಡಿ ಸಾಹೇಬ್ರ, ದಯಮಾಡಿ ಅದನ್ನ ಮಾಡ್ರಿ.
ಇಲ್ಲ ಇಲ್ಲ, ಮಾಡ್ಕೊಡ್ತೀವಿ.
ಏನೇ ಇದ್ರು
ಗೌರ್ಮೆಂಟ್ ಲೈಸೆನ್ಸ್ ಅದ ಸರ್,
ಭಾಳ ಭಾಳ ಅನ್ಯಾಯ ಮಾಡ್ತಾರೆ
ಗೌರ್ಮೆಂಟ್
ಪ್ರತಿಯೊಂದು ಮೀನುಗಾರಿಕೆ
ಸರ್ ನಮ್ಗೆ.
ಅಲ್ಲ, ಅವ್ರಿಗೆ ನೋಡ್ರಿ, ಅವ್ರಿಗೆಲ್ಲ ಇಷ್ಟೆಲ್ಲ ಇದು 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 ಎಲ್ಲ
ಗೌರ್ಮೆಂಟ್ ಲೈಸೆನ್ಸ್ ಪಡೆದವ್ರು ಸರ್, ಪಡೆದವರು.
ಸುಮ್ ಸುಮ್ಮನೆ ಎಫ್ I R ಮಾಡ್ತಾರೆ ಸರ್ ನಮ್ಮ ಮೇಲೆ ಸರ್.
ಕೊಡ್ಬೇಕಲ್ಲ ಸೊಸೈಟಿನೇ ಬಲ್ದಿನಿಗೆ ಇದು ಸಾಹೇಬ್ರ.
ಐದು ಆರು ಮೇಲೆ ಆರು ಮಂದಿ ಮೇಲೆ ಅರೆಸ್ಟ್ ಮಾಡಿಸಿ ಯಾರ್ಯಾರು ಎಫ್ I R ಮಾಡ್ತಾರೆ ಸರ್ ನಮಗೆ ಸುಮ್ ಸುಮ್ಮನೆ ಸರ್.
ಈಗ ಈಗ ಇವರೆಲ್ಲ ಅದಾರ, ಈಗ ಇವರೆಲ್ಲ ಇವ್ರ ಮೇಲೆ ಸತ್ಯ ವ್ಯಾಪಾರ ಮಾಡ್ಯ ನಾವು ಮೊನ್ನೆ.
ಬಲಿ ಬಿಡ್ತಾರ ಅಂತ ಬರೀ ಹೊಟ್ಟಿ ದುಡ್ಕೊಂಡ್ ತಿನ್ನೋರ್ ಮೇಲೆ ಎಷ್ಟು ಇದು ಅಂತ ಸರ್ ಅವ್ರ ಆಫೀಸರ್. ಬಟ್ ರೊಕ್ಕ ಕೇಳ್ತಾನೆ ಸರ್, ಬರೀ ಅಷ್ಟು ರೊಕ್ಕ ಕೊಡ್ರಿ, ಇಷ್ಟು ರೊಕ್ಕ ಕೊಡ್ರಿ.
ಆ ಪಾಪಗೆ ಅಲ್ಲ ಇದು ಐತ್ ನೋಡ್ರಿ, ಇದು ಅಧ್ಯಕ್ಷ ಇವ ಆ ಸೊಸೈಟಿಗೆ.
Corruption sir, corruption.
ಇವಾಗ ಕಂಪ್ಲೀಟ್ ಮಾಡ್ಯಾರ ಈಗ.
ದರ್ಗಾ ಜೇಲ್ದಾಗ ಹಾಕಿದ್ರು ಸರ್, ದರ್ಗಾ ಜೇಲ್ದಾಗ ಹಾಕಿದ್ರು ಸರ್.
ಇವ್ನ ಮ್ಯಾಗನು ಇವ್ನಿಗೆ ಜೈಲಿನ ದರ್ಗಾ ಜೈಲ್ನಾಗ ಬಿದ್ದು ಮೊನ್ನೆ ಇವ.
ಮಾತಾಡಿದ್ ಏನಾರ ಮಾತಾಡಿದ್ರೆ ಮಾತಾಡಿ ಸರ್.
ಮಾಡ್ಕೊಡ್ತೀವಿ ತಗೋ.
ನೋಡಿ ಸಾಹೇಬ್ರ, ದಯಮಾಡಿ ಇದೊಂದು ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಮತ್ತೆ.
ಇಲ್ಲ ಇಲ್ಲ, ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಹಳ್ಳಿ ಅವ್ರು ಬಾಂಡ್ ಬರ್ದು ಕೊಟ್ಟಾರ ಅವ್ರು. ಐತ್ರಿ ಬಾಂಡ್ ಅಬ್ರಾಮ್ ಐತಿ.
ನಿಮ್ಮ ಆಧಾರ್ ಕಾರ್ಡ್ ಒಂದು ಹಿಡಿಯತ್ತಿರ್ ಗಪ್ರಿ ಅಂಕ ಇರ್ಲಿ ಗಪ್, ಇದು ಲೈಸೆನ್ಸ್ ಇರ್ಲಿ, ಸೀದಾ ಇಡ್ರಿ, ಕರೆಕ್ಟ್ ಸ್ಟೇಟ್.
ಪಕ್ಕದ ಫೋನೇ ಹಿಡಿಲಿಲ್ಲ ನಾವು ಮನೆ.
ಆಧಾರ್ ಕಾರ್ಡ್ ಒಂದು ಇಡ್ರಿ,
ಬಿಡು, ಅದು ಮ್ಯಾಟ್
ಆ ಲೈಸೆನ್ಸ್ ಇಟ್ಕೊಡಿ ಕಿಶನಾಗ.
ಎಲ್ಲ ಅದಾವ ನೋಡ್ರಿ. ನೀವು ಅಲ್ರಿ ಅವರು ನಾವು ನೋಡಕ್ಕೆ ನಾವು
ಬಿಡು, ಹೊರ ಫೋನ್ ಬಿಡು, ಸೈಲೆಂಟ್ ಮಾಡಿ ಬಿಡು.
ಇವ್ರ ಪಾಪ ಬಂದು ಅವ್ರ ದನಿಯಾರ ಅದನ್ನ ಜಾಗ ಕೊಡ್ತಾನೆ
ಫೋನ್ ಸೈಲೆಂಟ್ ಮಾಡಿ, ಯಾರ್ದೈತದ?
ಇಲ್ಲ ಇಲ್ಲ.
ಮತ್ತೆ ಇಷ್ಟೆಲ್ಲ ಇದ್ರ
ಹಾಂ.
ನಲ್ವತ್ತು ವರ್ಷ ಅದಾವ, ನನಗೆ ಅರವತ್ನಾಲ್ಕು ವಯಸ್ಸು ನಡೀತಾವ. ಇವತ್ತಿಗೆ ಅವ್ರು ಅವ್ರು ಇವ್ರು ಹಿರಿಯರು ಇರ್ತಿದ್ರು. ಅವ್ರು ಮತ್ತೆ ತೀರ್ಕೊಂಡ್ ಮತ್ತೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಬರೋರಲ್ರಿ. ದರೋಡೆ ಇದನ್ನು ಒಟ್ಟ ನೀವು ನಿಮ್ಗೆ ಲೈಸೆನ್ಸ್ ಇಲ್ಲ, ನೀವು ಎಲ್ಲಿದ್ರೆ ಅಲ್ಲಿ ಹೋಗ್ಬಿಡ್ರಿ, ಇಲ್ಲ ನಿಮ್ಮ ಹೋಗಿ.
ಮೀನುಗಾರ ಸಹಕಾರ ಸಂಘ ಬಲದಿನ್ರಿ. ಮೀನುಗಾರ ಸಹಕಾರ ಸಂಘ ಬಲದಿನ್ನಿ. ನಾನೊಬ್ಬ ಅಧ್ಯಕ್ಷ, ನನ್ನ ಹೆಸರು ಅಬ್ರಹಾಮು. ಕಲಬು ದಿನದಿಂದ ನಮ್ಮನ್ನು ಅರೆಸ್ಟ್ ಮಾಡೋದು, ಭಯಪಡಿಸೋದು, ನೀವು ಇಲ್ಲಿಂದ ಹೊರಟು ಹೋಗ್ರಿ, ನೀವು ಈ ದೇಶದಲ್ಲ, ನಾವು ಪಾಕಿಸ್ತಾನ ಅಂದಂಗೆ ನಮಗೂ ಅಂಜಿಕೆ ಹಾಕ್ಸೋದು. ಅಷ್ಟೇ ಇಲ್ವ, ಇಡೀ ಎಲ್ಲರಿಗೂ ಫೋನ್ ಹಚ್ಚೋದು, ನೀವು ಬಲಿ ಹಾಕಿದರೆ ಬಲಿ ಸುಡ್ತೀವಿ, ಇಲ್ಲಿಂದ ನೀವು ಹೊರಟು ಹೋಗ್ಬೇಕು, ಇಲ್ಲಿ ಇರಬಾರ್ದು ಅಂತ ಇದು ಬೆದರಿಕೆ ಹಾಕ್ಸೋದು ರೀ. ಅಷ್ಟೇ ಅಲ್ವಾ, ಮತ್ತೆ ಏನು ಮಾಡ್ತಾರೆ ಅಂದರೆ ಎಲ್ಲರಿಗೂ ಆ ರೂಲ್ಸ್ ಹೇಳೋದು. ಅದು ಲಂಚ ಕೊಟ್ಟಿದ್ರೆ ರೂಲ್ಸ್ ಇಲ್ಲ. ಒಂದೊಂದು ಪುಟ್ಟಿ ಬಂದು ಒಂದು ಐದು ಸಾವಿರ ಕೊಟ್ಟಿವ್ರಿ, ಎಲ್ಲ ಪುಟ್ಟರ್ಗೂ ಕೊಟ್ಟು ಎಲ್ಲ ಎಲ್ಲ ಪುಟ್ಟಿ ತ ಲೆಕ್ಕ ಮಾಡಿ ಕೊಟ್ಟಿವ್ರಿ. ಆದರೂ ಇಷ್ಟು ದಿನ ಅವು ರೂಲ್ಸ್ ಇಲ್ಲ. ಯಾವಾಗ ನಾವು ರೊಕ್ಕ ಕೊಟ್ಟದು ನಾವು ಬಂದ್ ಮಾಡಿದ್ದು, ಆವಾಗಿನಿಂದ ಇದು ರೂಲ್ಸ್ ಇಲ್ಲ, ಅದು ರೂಲ್ಸ್ ಇಲ್ಲ ಅಂತ ಮನುಷ್ಯರಿಗೆ ಇದು ಭಯಪಡಿಸೋದು. ಹೆಂಗೆ ಅವರು ಹಿಂದೆ ಯಾವ್ರಾದ್ರೂ ನಮ್ಗೆ ಗೊತ್ತಿಲ್ಲ. ಆದರೂ ಮತ್ತೊಂದು ವಿಷಯ ಏನಂದರೆ, ಎಫ್ ಐ ಆರ್ ಮಾಡೋದು, ಜೈಲಿಗೆ ಹಾಕೋದು, ಜೈಲಿಗೆ ಹಾಕ್ಸೋದು, ಮನುಷ್ಯನ ಹೊಡ್ಸೋದು, ಎಲ್ಲ ಥರ ನಮ್ಮನ್ನು ಭಾರಿ ನಮ್ಮನ್ನು ಏನು ಮಾಡೋದಂದರೆ ಒಂದು ಬ ಎಂಜಿಕೆ ಹಾಕಡ್ರಿ. ಅದರಿಂದ ಕಬ್ ಕಲಬ್ಬರು ಇಲ್ಲಿಂದ ಊರು ಬಿಟ್ಟು ಹೋಗಾರ್ರಿ. ಒಂದು ಹದಿನೈದು ಪುಟ್ನಿಂದ ಹದಿನೈದು ಫ್ಯಾಮಿಲಿಯಿಂದ ಮಿನಿಮಮ್ ಇಲ್ಲ ಅಂದರೆ ಇಪ್ಪತ್ತು ಫ್ಯಾಮಿಲಿ ಇಲ್ಲಿಂದ ಊರು ಬಿಟ್ಟು ಹೋಗಾರ್ರಿ. ಇವರು ಮಾಡೋ ದಬಲಕ್ಷ ಬಂದ ಅಂಜಿಗೇಸಿ. ನಾವು ಎಷ್ಟೋ ದೇ ವರ್ಷದಿಂದ ಮಿನಿಮಮ್ ಸುಮಾರಿಂದ ನಲ್ವತ್ತು ನಲವತ್ತೈದು ವರ್ಷದಿಂದ ನಾವು ಒಪ್ಪಾರಾತು ನಾವಾತು ಇಲ್ಲೇ ದುಡ್ಕೊಂಡ ನಾವು ಇದೀವಿ ರೀ. ನಮ್ಗೆ ಆಧಾರ್ ಕಾರ್ಡ್ ಇದು, ವೋಟ್ರ್ I ಡಿದು, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಲೈಸೆನ್ಸ್ ತಗೊಂಡು ನಾವು ಆಡಕತ್ತೀವಿ. ಅದು ಗೌರ್ಮೆಂಟ್ ನಮ್ದು ಏನು ನಮ್ಮಿಂದ ನಮ್ಮಿಂದ ಭಾಳ ಲಾಭ ಐತ್ರಿ. ಆದರೂ ನಮ್ಮ ಮಂದಿ ಇಲ್ಲಿ ಬಂದು ನಾವು ಸುಮಾರು ವರ್ಷಕ್ಕೆ ಇಲ್ಲಂದ್ರೆ ಸುಮಾರು ಇಲ್ಲಾಂದರೆ ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಅಂತ ನಾವು ಗೌರ್ಮೆಂಟ್ ಲಾಭ ಕೊಡ್ತೀವಿ ರೀ ಲೈಸೆನ್ಸ್ ಪರ್ಮನಿಂದ. ಆದರೂ ನಮ್ಮ ಬಲ್ಲಿನಿ ಮೀನುಗಾರ ಸಹಕಾರ ಸಂಘದಿಂದ ಬಂದ ಗೌರ್ಮೆಂಟ್ಗೆ ಲಾಭ ಯಾವ ಸೊಸೈಟಿಗೆ ಇಲ್ಲ ರೀ. ಆದರೂ ನಮ್ಮನ್ನ ಎಷ್ಟೋ ವರ್ಷದಿಂದ ನಾವು ನಮ್ಮಿಂದ ಗೌರ್ಮೆಂಟ್ ಲಾಭ ಕೊಟ್ಟರು, ಆದರೂ ನಾವು ನಿಮ್ಮನ್ನ ಬಲಿ ಸುಡ್ತೀವಿ, ಇಲ್ಲಿಂದ ಹೋಗ್ಬೇಕು, ನೀವು ಈ ದೇಶದವರಲ್ಲ ಅಂದಲ್ಲಿ ನಮ್ಮನ್ನು ಭಾಳ ದಬಲ್ಕ ಮಾಡೋದು ಹಿಂಗೆ ಮಾಡಕತ್ತಾರ್ರಿ. ನಾವು ಇಂಡಿಯಾದವ್ರ ಅಂದಲ್ಲಿ ಇಡೀ ಇಂಡಿಯಾಕ್ಕೆ ಆಧಾರ್ ಕಾರ್ಡ್ ಒಂದೇ ಇರುತ್ತಲ್ರಿ, ಎರಡು ಇರ್ತದೆ ರೀ. ಇದು ನಮಗೂ ಕ್ವಶನ್ ಬೇಕು ರೀ. ಮತ್ತೊಂದಂದರೆ ಆಂಧ್ರ ಆಂಧ್ರದಿಂದ ಆಧಾರ್ ಕಾರ್ಡ್ ಆದರೂ ಎಲ್ಲೇ ನಾವು ಈ ಬೇರೆ ದೇಶ ಹೋಗಿದ್ರೆ, ಬೇರೆ ರಾಷ್ಟ್ರಕ್ಕೆ ಹೋಗಿದ್ರೆ ದಿದ್ಬಡ್ ಮಾಡ್ಕೊಂಡು ನಾವು ಜೀವನ ಮಾಡ್ಬೋದು. ಇದು ಕಾನೂನು ಬಿಟ್ಟು ನಮ್ಮನ್ನು ಹೋರಾಟ ಮಾಡೋದು, ಕಾನೂನು ಬಿಟ್ಟು ನಮ್ಮನ್ನು ಬೆದರಿಸೋದು, ಕಾನೂನು ಅವ್ರಿಗೆ ಸಂಬಂಧ ಇಲ್ಲ ಅಂತಂಗೆ ಈ ತ ಈ ಥರ ನಮ್ಮನ್ನು ದಬಲಕ ಮಾಡಕತ್ತಾರ್ರಿ. ದಯವಿಟ್ಟು ನಾವೇನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ ಇಲ್ಲಿಂದ ಇದು ಇಷ್ಟೇ ಅಲ್ವಾ, ಇಷ್ಟಿಗೆ ಅವರು ಕ್ಲೋ ಕ್ಲೋಸ್ ಮಾಡಿದ್ರೆ ಚಲೋ ರೀ. ಇಲ್ಲಾಂದರೆ ಇಲ್ಲಿಂದ ನಾವು ಇನ್ನೂ ಹೋರಾಟ ಮಾಡಿ ಅದು ಏನು ಸಿ ಎಮ್ ಥರ ನಮ್ಮ ಸಿದ್ದರಾಮಯ್ಯ ಸಿ ಎಮ್ ಥರ ಹೋಗಿ ನಾವು ಮನವಿ ಕೊಟ್ಟು ಅಷ್ಟೇ ಅಲ್ವಾ, ನಮ್ಮ ಡಿ ಕೆ ಸುಮ D K D K ಸುಮ ಕುಮಾರಸ್ವಾಮಿ ಹಾಂ ಅವ್ರಿಗೂ ನಾವು ಮನವಿ ಪಟ್ಟು ಮನವಿ ಪಟ್ಟಬೇಕಂತ ನಾವು ವಿಚಾರ ಮಾಡಕತ್ತೀರಿ. ದಯವಿಟ್ಟು ನೀವೆಲ್ಲರೂ ಮೀಡಿಯಾದವರಾತು, ನಾವು ಪೇಪರ್ ಕತ್ತರ ಎಲ್ಲರಿಗೂ ದಯವಿಟ್ಟು ನಾವೇನು ರಿಕ್ವೆಸ್ಟ್ ಅಂದರೆ ನಮ್ಮ ಈ ದೇಶದ ನಾವು ಅಂತ ಗುರುತು ಮಾಡ್ಕೊಂಡು ನೀವೆಲ್ಲರೂ ನಮಗೂ ಒಳ್ಳೆ ಥರ ನಮಗೂ ಸಹಾಯ ಮಾಡ್ತಾವಂತ ನಾವು ರಿಕ್ವೆಸ್ಟ್ ಮಾಡಕತ್ತೀವಿ ರೀ.
ನಿಮ್ಮ ಜೊತೆ ಏನಾಗಿದೆ? ನಿಮ್ಮ ಜೊತೆ ಏನಾಗಿದೆ?
ನಮ್ಮ ಜೊತೆ ಏನಾಯ್ತು ಅಂದರೆ ನಮ್ಮ ಲೈಸೆನ್ಸ್ ನಾವೆಲ್ಲ ತೊಗೊಂಡು ರೀ. ತೊಗೊಂಡು ನಮ್ಗೆ ಏನು ಮಾಡಕತ್ತಾರ ಅಂದರೆ ಲೈಸೆನ್ಸ್ ಇದ್ದರೂ ಲೈಸೆನ್ಸ್ ರದ್ದು ಮಾಡ್ತೀವಿ, ಇಲ್ಲಿಂದ ಆಧಾರ್ ಕಾರ್ಡ್ ರದ್ದು ಮಾಡಿ ರದ್ದು ಮಾಡ್ತೀವಿ.
ಯಾರು ಅದು ನಿಮಗೆ ಹೇಳಿದ್ದು?
ಇವು ಆಫೀಸರ್ ಆಫೀಸರ್
ನಮ್ಗೆ ಬೇರೆದರ ಆಫೀಸರ್ ರೀ,
ಯಾ ಅವ್ರದ್ದು ಪೂರ್ಣ ಹೆಸರು?
ಮೀನುಗಾರ ಆಫೀಸರು
ಬೇರೆದರ ಶರಣಗೌಡ ಬೇರೆದಾರ ರೀ, ಮೀನುಗಾರ ಆಫೀಸರ್ ರೀ,
ಎದ್ರದ್ದು ಆಫೀಸರ್ ರೀ ಅವರು? ಎಲ್ರಿ ಇದು ಆಗಿದ್ದು?
ಮೊದ್ದಾಬಿಲ್ಗೆ ಆಫೀಸ್.
ಮುದ್ದೆಬೇಲ್ ರೀ.
ಮುದ್ದೇಬಿಹಾಳ್ನಲ್ಲಿ.
ಹೌದು ರೀ.
ನೀವು ಇವತ್ತು ಇಲ್ಲಿ ಡಿ ಸಿ ಆಫೀಸಿಗೆ ಬಂದಿರಿ, ಏನಂತ ಹೇಳಿ ಡಿ ಸಿ ಅವ್ರಿಗೆ ಮನವಿ ಮಾಡಿ?
ಡಿ ಸಿ ಆರ್ಕಿ ನಾವು ಏನು ಮಾಡ್ಕೊಂಡು ನ್ಯಾಯ ಮಾಡ್ಬೇಕ್ರಿ, ಹಿಂಗೆ ಈ ಥರ ನಮ್ಮ ಅಲ್ಲಿ ಮಾಡಕತ್ತಾರ ಅಲ್ಲಿ ನಾನು ನ್ಯಾಯ ಮಾಡ್ಬೇಕಂದ್ರೆ ಡಿ ಸಿ ಆಫೀಸ್ಗೆ ಬಂದು ನಾವು ಮನವಿ ಪತ್ರ ಕೊಡಕ್ಕೆ ಬಂದೀವಿ ರೀ.
ನ್ಯಾಯ ಮಾಡಬೇಕು ಇದೆಲ್ಲ.
ಡಿ ಸಿ ಅವ್ರು ಏನು ಹೇಳಿದ್ರು?
ಮಾಡ್ತಾರೆ ಅಂತಂದಾರ ರೀ.
ಅನ್ನ ಎಲ್ಲ.
ಡಿ ಸಿ ಆರ್ ಅಂದ್ರೆ ನಾವು ನಾವು ಪಾಪ ನಾವು ಪ್ರದೇಶ ನಾವು ಮಾಡ್ತೀವಿ ರೀ, ಆದರೂ ನಾವು ಬಡ್ರ ಪಕ್ಕ ನಾವು ಅನ್ಯಾಯ ಅಂತೂ ನಾವು ಇದು ಮಾಡೋದಿಲ್ಲ, ನ್ಯಾಯ ಮಾಡಿ ಕೊಡ್ತೀವಿ ಅಂತ ಅಂದ್ರೆ ಅವ್ರು.
ನಿಮಗೆ ನ್ಯಾಯ ಸಿಗ್ಲಿಕ್ಕಂದ್ರೆ ನಿಮ್ಮ ಮುಂದಿನ ನಡೆ ಏನು?
ನ್ಯಾಯ ಸಿಗಲಿಲ್ಲ ಅಂದ್ರೆ ಇನ್ನು ಇಲ್ಲಿಂದ ನಮ್ಮ ಬೆಂಗಳೂರು ತನಕ ಹೋಗ್ತೀವಿ ರೀ. ನಮ್ಮ ಸಿದ್ದರಾಮಯ್ಯನ ಸಿದ್ದರಾಮಯ್ಯನ ಭೇಟಿಯಾಗಿ ಅವ್ರಿಗೊಂದು ಮನವಿ ಪಟ್ಟು ಕೊಡ್ತೀವಿ ರೀ. ನಾವು ಇಷ್ಟೇ ಈ ದೇಶದಾಗ ನಾವು ನಾವೇ ಅಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ದೇಶದಾಗ ಬಂದು ಇಲ್ಲೇ ನಾವು ಜೀವನ ಮಾಡಕತ್ತೀರಿ. ಆದ್ರೂ ನಾವು ಕಾನೂನು ಪ್ರಕಾರ ಹೊಂಟೀವಿ ರೀ. ಕಾನೂನು ಬಿಟ್ಟು ನಾವೇನು ಇದು ಮಾಡಿಲ್ಲ ರೀ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ರಹಾಮ್ ರೀ, ಒರುಪುಲ.